ಸರ್ಕಾರಿ ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ, ನ್ಯಾಯಕ್ಕಾಗಿ ರೈತರ ಹೋರಾಟ, ಪೊಲೀಸರ ಮಧ್ಯಪ್ರವೇಶ. ಹುಣಸೂರು ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದಲ್ಲಿ ನಡೆಯುತ್ತಿರುವ ಅವ್ಯವಹಾರದ ಬಗ್ಗೆ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳದ ಸಹಕಾರ ಸಂಘಗಳ ಸಹಾಯಕ ನಿರ್ಬಂಧಕರ ಕಚೇರಿಗೆ ಬೀಗ ಜಡಿದು ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಪೊಲೀಸರ ಮಧ್ಯಪ್ರವೇಶದಿಂದ ಕಚೇರಿ ಬೀಗ ತೆರವುಗೊಳಿಸಲಾಗಿದೆ. ಹುಣಸೂರು ತಾಲೂಕು ಹುಲ್ಲೇನಹಳ್ಳಿ ಗ್ರಾಮದಲ್ಲಿರುವ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದಲ್ಲಿ ಅವ್ಯವಹಾರ ನಡೆದಿರುವ ಬಗ್ಗೆ ಆರೋಪ ಕೇಳಿಬಂದಿದ್ದು, ಈ ಬಗ್ಗೆ ಪರಿಶೀಲನೆ ನಡೆಸಿ ಕಾರ್ಯದರ್ಶಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸದಸ್ಯರು ಸಹಕಾರ ಸಂಘಗಳ ಸಹಾಯಕ ನಿರ್ಬಂಧಕರಿಗೆ ದೂರು ನೀಡಲಾಗಿತ್ತು. ಹಲವು ದಿನಗಳು ಕಳೆದರೂ ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ ಹಾಗೂ ಕ್ರಮ ಕೈಗೊಳ್ಳುವಲ್ಲಿ ವಿಳಂಬವಾಗಿದೆ. ನ್ಯಾಯ ಕೇಳಲು ತೆರಳಿದ ಮಹಿಳಾ ಸದಸ್ಯರ ಜೊತೆ ಅಧಿಕಾರಿಗಳು ಸೂಕ್ತವಾಗಿ ಸ್ಪಂದಿಸದೆ ಅನುಚಿತ ಪದಗಳನ್ನು ಬಳಸಿದ್ದಾರೆ. ಈ ಹಿನ್ನೆಲೆ ಇಂದು ಮಹಿಳಾ ಸದಸ್ಯರು karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮುಖಂಡರ ಬೆಂಬಲದಿಂದ ಸಹಕಾರ ಸಂಘಗಳ ಸಹಾಯಕ ನಿರ್ಬಂಧಕರ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದ್ದಲ್ಲದೆ ಕಚೇರಿಗೆ ಬೀಗ ಜಡಿದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮನಗಂಡು ನಮ್ಮ ರಾಜ್ಯ ರೈತ ಸಂಘ ಹಾಗೂ karnataka ರೈತ ಸಂಘ, ಅಖಂಡ karnataka ರೈತ ಸಂಘ ಎಲ್ಲ ಸೇರಿ ಇವತ್ತು ಅವರಿಗೆ ಮುಂಚಿತವಾಗಿ ಮನವಿ ಕೊಟ್ಟು ಇವತ್ತು ಬರ್ತಾ ಇದ್ದೀವಿ. 24ನೇ ತಾರೀಕಿಗೆ ನಾವು ಒಂದು ಎಲ್ಲ ಬೇಡಿಕೆಗಳು ನಿಮ್ ಕೈಲಿ ಕೊಡ್ತೀವಿ ಅಂತ ಹೇಳಿದ್ರೆ ಇವತ್ತು ಬಾಗ್ಲ ಹಾಕೊಂಡು ಒಬ್ಬ ಡಿ ನೌಕರನ ಒಳಗಡೆ ಬಿಟ್ಟು ಬಾಕಿಯವರೆಲ್ಲ ಹೊರಗಡೆ ಇದ್ದಾರೆ. ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಒಬ್ರಿಗೂ. ಈಗ ಏನಕ್ಕಪ್ಪ ಅಂದ್ರೆ ಮಹಿಳೆಯರಿಗೆ ಅವ್ಯಾಚ ಶಬ್ದದಲ್ಲಿ ಮಾತಾಡೋದು, ಮತ್ತೆ ಅವ್ರನ್ನ ನಿಂದಿಸಿ ಮಾತಾಡುವಂತ ಕಾರಣ. ಮತ್ತೆ ಜಾಯಿಂಟ್ ಡೈರೆಕ್ಟರ್ ಡಿ ಆರ್ಗೆಲ್ಲ ಮನವಿ ಕೊಟ್ವಿ, ಅವ್ರು ಎ ಆರ್ಗೆ ಬರುತ್ತೆ, ಎ ಆರ್ಗೆ ನಾವು ಹೇಳಿದೀವಿ ಹೋಗಿ ಅಂತೇಳಿ. ಅವ್ರಿಗೆ 15 ದಿನ ಪೇಮೆಂಟ್ ಹಾಕ್ತೀವಿ ಅಂತ ಹೇಳಿದ್ರು, 15 ದಿನದ ಪೇಮೆಂಟ್ ಹಾಕಿಲ್ಲ. ಏನಕ್ಕೆ ಇವರು ಅಧಿಕಾರಿ ವರ್ಗದವರು? ನಾವು ಬೆಳಿಗ್ಗೆ ಸಾಯಂಕಾಲ ಎಲ್ಲ ಹಾಲೆಲ್ಲ ಕರೆದು ಎಲ್ಲ ಪಟ್ಟಣ ಪ್ರದೇಶಗಳಾಗಲಿ ನಗರ ಪ್ರದೇಶಗಳಾಗಲಿ ಸಮೃದ್ಧಿಯಾಗಿರ್ಲಿ ಅಂತೇಳಿ ನಾವು ಬೆಳಗಿನ ರೈತ ಅದನ್ನ ನಾವು ಮನಗಂಡು ನಾವೆಲ್ಲ ರೈತ ಸಂಘದಿಂದ ಎಲ್ಲ ರೈತ ಎಲ್ಲ ಮಾಡ್ತೀವಿ. ಆದ್ರೆ ಇವರು ಎ ಆರ್ ಆದವರು ನಮ್ಮನ್ನ ಒಂದು ಮನ್ನಣೆ ಕೊಡ್ದಾನೆ ಇವತ್ತು ಏಕಾಏಕಿ ಯಾರೋ ಒಬ್ಬ ಡಿ ಗ್ರೂಪ್ನ ನೌಕರನ್ನ ಬಿಟ್ಟು ಅವರು ಇಲ್ಲ ಜಾಗ ಖಾಲಿ ಮಾಡಿದ್ದಾರೆ. ಈ ಆಫೀಸಲ್ಲಿ ಅವ್ರು ಕೆಲಸ ಮಾಡೋಕ್ಕೆ ಅವಶ್ಯಕತೆ ಇಲ್ಲ ಅಂದಮೇಲೆ ನಾವು ಬೀಗ ಹಾಕಿದ್ದೀವಿ. ಅವರು ನಾವು ಕೆಲಸ ಮಾಡ್ಕೊಡ್ತೀವಿ, ನಿಮ್ಮೊಟ್ಟಿಗೆ ನಾವು ಇದೀವಿ ಅಂತ ಬಂದ್ರೆ ಈಗ ಬೀಗ ತೆಗಿತಿದೀವಿ. ಅದನ್ನ ಹೇಳ್ತಾ karnataka ರೈತ ಸಂಘ ಹಾಗೂ ಹಸಿರು ಸೇನೆ ಅಖಂಡ karnataka ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿದ್ದಾರೆ. ಇವತ್ತು karnataka ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಜಯರಾಮೇಗೌಡರಾದ ನಾನು ಎಲ್ಲರೂ ಕೇಳ್ಕೊತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್.